ಭರತ್ ಮಾತಾಕೇ ಸೌಂಡ್ ಹೆಂಗಿರಬೇಕು ಮರುಸಿಟಿ ವಿನಾಯಕ ಶಾಲೆ ಅಂದ್ರೆ ಜೈ ಬಲೋ ಭಾರತ್ ಮಾತಾಕೇ ತಾಯಿ ಭುವನೇಶ್ವರಿಗೆ ಎಲ್ಲರಿಗೂ ನಮಸ್ಕಾರ ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ ಕೋಲಾರ ಜಿಲ್ಲಾ ಅಧ್ಯಕ್ಷರಾಗಿರುವಂತಹ ಮೇಡಿವಾಳ ರಾಘವೇಂದ್ರ ಅಣ್ಣನವರೇ ತಾಲೂಕು ಕೋಲಾರ ತಾಲೂಕು ಅಧ್ಯಕ್ಷರಾದ ಶಶಿ ಅಣ್ಣನವ್ರೆ ಯಾಕಂದ್ರೆ ಸಮಯ ಅಭಾವ ಜಾಸ್ತಿ ಇದೆ ಆದ್ರಿಂದ ಎಲ್ಲರ ಹೆಸರು ಹೇಳಕ್ಕೆ ಸಮಯ ತಗೊಳ್ತಾ ಆದ್ರಿಂದ ಇವರಿಬ್ಬರ ಹೆಸರು ಹೇಳಿ ಹಾಗೆ ನಾನು ಜಿಲ್ಲಾ ಗೋರ್ವ ಅಧ್ಯಕ್ಷ ಹಾಗೆ ಕೋಲಾರ ಜಿಲ್ಲಾ ಗೋರವಾಧ್ಯಕ್ಷರಾಗಿರುವಂತಹ ಸಂಗಂಡಹಳ್ಳಿ ನಾಗೇಶ್ ಅಣ್ಣನವ್ರೆ ನಗರ ಘಟಕ ಫ್ಯಾನ್ಸಿ ಸ್ಟೋರ್ ಮಂಜಣ್ಣನವರೇ ಹಾಗೆ ನಂಗ್ಲಿ ಘಟಕದ ಅಧ್ಯಕ್ಷರಾದಂತಹ ಫಹಾದ್ರವರೇ ಹಾಗೆ ಎಲ್ಲ ಸದಸ್ಯರವರೇ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಅತಿ ಹೆಚ್ಚು ಅಂಕ ಪಡೆದವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಕೂಡ ನಾನು ಮಾಡ್ಕೊಂಡು ಬರ್ತೀವಿ ಇದು ಈ ಶಾಲೆಯಲ್ಲಿ ಮಾಡ್ತಾ ಇರೋದು ಮೂರನೇ ವರ್ಷದಿಂದ ಮೂರನೇ ವರ್ಷದ ಮೂರನೇ ವರ್ಷ ನಾವು ಫಹಾದು ಹೇಳಿದಾಗ ಒಂದು ಕಾರ್ಯಕ್ರಮ ಮಾಡಲೇಬೇಕು ನಮ್ಮ ನಂಗ್ಲಿ ಎಲ್ಲ ಶಾಲಾ ವಿದ್ಯಾರ್ಥಿಗಳು ತಾಲೂಕಿನಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಪಡೆದು ನಮ್ಮ ಒಂದು ಗಡಿ ಭಾಗ ಮುಳಭಾಗ ಹೆಚ್ಚು ಒಂದು ತಾಲೂಕಿಗೆ ಕೀರ್ತಿಯನ್ನ ತರ್ತಿದ್ದಾರೆ ಏನಾದ್ರೂ ಮಾಡಿದ್ರು ಕೂಡ ನಮ್ಮ ಕರ್ನಾಟಕ ಲಕ್ಷ ಪ್ರತಿ ಒಂದು ವರ್ಷ ಮಾಡ್ತಾ ಇದ್ದೀವಿ ಈ ವರ್ಷ ಕೂಡ ಮಾಡು ಮಾಡಬೇಕು ಅಂದಾಗ ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟ ಮೇಲೆ ನಾವೆಲ್ಲರೂ ಕೂಡ ಬಂದಿದ್ದೀವಿ ವಿದ್ಯೆ ಎಂಬುದು ಪ್ರತಿ ಒಬ್ಬರಿಗೂ ಅವಶ್ಯಕತೆ ಇದೆ ಹುಟ್ಟು ಸಾವುಗಳ ಮಧ್ಯೆ ಒಂದು ಸಾಧಿಸಬೇಕು ಅಂದರೆ ವಿದ್ಯೆ ಅವಶ್ಯಕತೆ ಇದೆ ವಿದ್ಯೆಯ ಜೊತೆಗೆ ನೀನು ಏನು ವಿದ್ಯೆಯನ್ನು ಪಡ್ಕೊಳ್ತೀರೋ ವಿದ್ಯೆಯ ಜೊತೆಗೆ ಸಂಸ್ಕಾರವು ಕೂಡ ಬಹಳ ಮುಖ್ಯ ವಿದ್ಯೆ ಮಾಡದ ಮೇಲೆ ಸಂಸ್ಕಾರ ನೀವು ಕಲ್ತಿಲ್ಲ ಅಂದರೆ ವಿದ್ಯೆಗೆ ಅಷ್ಟೊಂದು ಬೆ ಇರಲ್ಲ ಅದ್ರ ಜೊತೆಗೆ ತಾವೆಲ್ಲರೂ ಕೂಡ ವಿದ್ಯೆ ಜೊತೆಗೆ ಸಂಸ್ಕಾರವನ್ನು ಪ್ರತಿಯೊಬ್ಬರು ಕೂಡ ಮುಂದಿನಲ್ಲಿ ಸಾಗಬೇಕು ವಿದ್ಯೆಯನ್ನ ಕಲ್ತ್ಕೋಬೇಕು ಸಂಸ್ಕಾರವನ್ನು ಕೂಡ ಮುಂದೆ ಕಲಿತಾ ಹೋಗ್ಬೇಕು ಅಂತ ಹೇಳ್ತಾ ಹಾಗೆಯೇ ನಾವೆಲ್ಲರೂ ಕೂಡ ಪ್ರತಿಯೊಂದು ದಿವಸ ಕೂಡ ಸಮಯವನ್ನ ಪಾಲನೆ ಮಾಡಬೇಕು ಸಮಯವನ್ನ ಯಾರು ಪಾಲನೆ ಮಾಡ್ತಾರೆ ನಮ್ಮ ಜಿಲ್ಲಾಧ್ಯಕ್ಷರು ಅಲಾಗ್ ಅಲಾಗ್ ಹೇಳ್ತಿರ್ತಾರೆ ಸಮಯವನ್ನು ಯಾರು ಪಾಲನೆ ಮಾಡ್ತಾರೆ ಅವರ ಜೀವನದಲ್ಲಿ ಮುಂದೆ ಖಂಡಿತವಾಗ್ಲು ಬಂದೇ ಬರ್ತಾರೆ ಅಂತ ತಾವೆಲ್ಲರೂ ಕೂಡ ಸಮಯವನ್ನು ಯಾರು ಪಾಲನೆ ಮಾಡಲ್ವೋ ಅವ್ರು ಯಾವತ್ತೂ ಕೂಡ ಸ್ವಲ್ಪ ಹಿಂದೆ ಸರಿತಾರೆ ತಮ್ಮ ಎಲ್ಲೂ ಕೂಡ ಮನೆ ದಿವಸ ಸಮಯವನ್ನು ಪಾಲನೆ ಮಾಡಬೇಕು ಸರಿಯಾದ ಸಮಯಕ್ಕೆ ನಮ್ಮ ಶಾಲೆಗೆ ಹಾಜರಾಗಬೇಕು ಹತ್ತು ನಿಮಿಷ ಮುಂಚೆ ನಾವು ಶಾಲೆಯಲ್ಲಿ ಪ್ರತಿ ಶಾಲೆಯಲ್ಲಿ ಆಗಿರಬಹುದು ಪ್ರತಿಯೊಂದು ಕೆಲಸನೂ ಕೂಡ ಆಗಿರಬಹುದು ಒಂದು ಹತ್ತು ನಿಮಿಷ ಮುಂಚಿತವಾಗಿ ನಾವೆಲ್ಲೂ ಕಡೆ ಕಾರ್ಯಕ್ರಮಗಳನ್ನ ನಾವು ಆಯೋಜನೆ ಮಾಡಬೇಕು ಶಾಲೆಗೂ ಅಷ್ಟೇ ಪ್ರತಿಯೊಂದು ಕೆಲಸ ಕೂಡ ಅಷ್ಟೇ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನೈಲಿ ಘಟಕದ ಎಲ್ಲಾ ಸದಸ್ಯರುಗಳು ಏನ್ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಒಂದು ವಾರದಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಸಹದ್ ಆಗಿರ್ಬೋದು ಸಮಾಧಾನ ಆಗಿರ್ಬೋದು ಅಶೋಕನ್ ಆಗಿರ್ಬೋದು ದಿಲೀಪ್ ಅಣ್ಣ ಆಗಿರ್ಬೋದು ಸತೀಶ್ ಅಣ್ಣ ಹಾಗೆ ಈ ಭಾಗದ ನಮ್ಮ ಸತೀಶ್ ಅಣ್ಣ ಈ ಕಾರ್ಯಕ್ರಮ ಬಂದಿದ್ದಾರೆ ಅವ್ರಿಗೂ ಕೂಡ ಸ್ವಾಗತ ಬಿಸ್ಕೊಂತ ಹೆಚ್ಚಾಗಿ ಮಾತಾಡ್ಲಿಕ್ಕೆ ಹೋಗಿಲ್ಲ ನಾನು ಎಲ್ಲೆಲ್ಲಿಗೂ ಮನವಿ ಮಾಡ್ಕೊಳ್ಳೋದು ಮುಂದಿನ ದಿನದಲ್ಲಿ ಏನು ಇವತ್ತು ನಮ್ಮ ನಮ್ಮ ಶಾಲೆಗಳಲ್ಲಿ ಅತಿ ಹೆಚ್ಚು ಪಡೆದ ಪಡೆದ ಒಂದು ಸನ್ಮಾನ ಕಾರ್ಯಕ್ರಮ ನಾವು ಅಂದ್ಕೊಂಡಿದೀವಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಇರೋವರೆಗೂ ಕೂಡ ನಾವ್ ಯಾವತ್ತೂ ಕೂಡ ನಿಮ್ ಜೊತೆ ನಾವು ಸದಾ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಯಾವತ್ತೂ ಕೂಡ ಕೂತಿದ್ದಾರೆ ನೀವ್ ನೀವೆಷ್ಟೇ ಮುಂದಿನ ದಿನ ವಿದ್ಯಾಭ್ಯಾಸವನ್ನು ಮಾಡ್ಕೊಂಡು ಹೋದಾಗ ನೀವ್ ಪ್ರತಿ ಈ ನಂಗ್ಲಿ ಗ್ರಾಮಸ್ಥರು ಈ ಶಾಲೆಯ ಶಿಕ್ಷಕರು ಸಿಬ್ಬಂದಿ ವರ್ಗದವರು ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲಾ ಸದಸ್ಯರು ಕೂಡ ನಿಮ್ಮ ಯಾವತ್ತೂ ಕೂಡ ಕೈ ಜೋಡಿಸ್ತಾರೆ ಅಂತ ಈ ಸಂದರ್ಭ ಹೇಳ್ತಾ ಈ ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಗೆಲ್ಲ ನನ್ನ ರಂಗನಾಥ ಬಿಟ್ಟ ರಂಗನಾಥ್ ಬೆಂಬಲವಾಗಿ ನಿಂತಿದ್ದಾರೆ ಏನೇ ಒಂದು ಕೆಲಸ ಕಾರ್ಯಗಳಾಗ ನಮ್ ಬೆಂಬಲವಾಗಿ ನಮ್ಮ ಜೊತೆ ಇರ್ತೀನಿ ಅಂತ ಹೇಳಿ ಒಂದು ಧೈರ್ಯ ತುಂಬಿ ಒಂದು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಅವ್ರಿಗೂ ಕೂಡ ಧನ್ಯವಾದಗಳು ಹೇಳ್ತಾ ಈ ನನ್ನೆರಡು ಮಾತನ್ನ ಮುಗಿಸ್ತಾ ಈ ನಮಸ್ಕಾರ ಮಾಡ್ತೇನೆ ಕರ್ನಾಟಕ ಮಾತೆ